ಸಿದ್ದರಾಮಯ್ಯನವರು ಪಾರದರ್ಶಕ ಆಡಳಿತ ಮಾಡಿದಿರಿ, ವಕೀಲರಾಗಿದ್ದೀರಿ, ನಿಮ್ಮ ಎಡಬಲ ಇರ್ತಕ್ಕಂಥ ನಿಮ್ಮ ಅಭಿಮಾನಿಗಳನ್ನ ಅವ್ರ ಮೇಲೆ ನೀವು ಕಣ್ಣಿಡಬೇಕು. ಪ್ರಧಾನಮಂತ್ರಿಗಳಾಗುವಂತ ಮುನ್ಸೂಚನೆಗಳು ಕಾಣ್ತಾ ಇದೆ.
ಚಮಚಗಿರಿ ಕೆಲಸ ಮಾಡ್ತಾ ಇದ್ದಾರೆ,
ಬಕೆಟ್ ಹಿಡಿಯುವಂತ ಕೆಲಸ ಮಾಡ್ತಾ ಇದ್ದಾರೆ.
ನೋಡಿ, ಸಿದ್ದರಾಮಯ್ಯನವರು ಮೂವತ್ತು ಜಿಲ್ಲೆಗೆ ಮುಖ್ಯಮಂತ್ರಿಗಳಾಗಿರೋದು, ಕರ್ನಾಟಕ ನಾಡಿಗೆ ಮುಖ್ಯಮಂತ್ರಿಗಳಾಗಿರೋದು, ಅವ್ರಿಗೆ ಅವ್ರ ಗಮನಕ್ಕೆ ಬಂದಿಲ್ಲ ಅಂತ ನಾವು ಇಟ್ಕೋತೀವಿ. ಆದರೆ ಇಲ್ಲಿ ಚಮಚಗಿರಿ ಕೆಲಸ ಮಾಡ್ತಾ ಇದ್ದಾರೆ, ಬಕೆಟ್ ಹಿಡಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಮಾಡೋ ಬೇಜವಾಬ್ದಾರಿತನದಿಂದ ಈ ಪ್ರಾಮಾಣಿಕ ಜನರಿಗೆ, ಪ್ರಾಮಾಣಿಕ ರಾಜಕಾರಣಿಗಳಿಗೆ ಮುಜುಗರ ಉಂಟಾಗುತ್ತೆ. ಈಗ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮೊದಲನೇ ಆರೋಪಿಯಾಗಿ ಸಿದ್ದರಾಮಯ್ಯನವರು ಮುಂಚೂಣಿಲಿದ್ದಾರೆ. ಆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರ್ತಕ್ಕಂಥ ಅಕ್ರಮ ಭ್ರಷ್ಟಾಚಾರದಿಂದ ಹೊರಬರಲಿ, ಪ್ರಧಾನಮಂತ್ರಿಗಳಾಗುವಂಥ ಮುನ್ಸೂಚನೆಗಳು ಕಾಣ್ತಾ ಇದೆ. ಆದ್ರಿಂದ ಈಗಲೇ ಇದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿಯೋದು ಒಳ್ಳೆಯದು ಅಂತ. ಆಡಳಿತನೇ ಇಲ್ದಿದ ಮೇಲೆ ಅಧಿಕಾರಿಗಳು ಯಾವ ಸ ಯಾವ ಆಧಾರದ ಮೇಲೆ ಇದನ್ನು ಸೂಚಿಸ್ತಾರೆ? ಅಧಿಕಾರಿಗಳು ಯಾಕೆ ಈ ಸುದ್ದಿನ ಬಹಿರ್ ಬಹಿರಂಗ ಬಹಿರಂಗಪಡಿಸಿದ್ರು? ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಾಗಿರ್ಬೋದು, ವಾಲ್ಮೀಕಿ ಹಗರಣದಲ್ಲಾಗಿರ್ಬೋದು, ಚಾಮುಂಡಿ ಬೆಟ್ಟದಲ್ಲಿ ನಡೀತಿರ್ತಕ್ಕಂಥ ಸೀರೆ ವ್ಯವಹಾರ ಆಗಿರ್ಬೋದು, ಬೇಕಾದಷ್ಟು ಅಕ್ರಮಗಳು, ಅನ್ಯಾಯಗಳ ಮಧ್ಯದಲ್ಲಿ ಇಂಥ ಸುದ್ದಿಗಳನ್ನ ಪ್ರಚಾರ ಮಾಡ್ತಾರಲ್ಲ ಅಧಿಕಾರಿಗಳು, ಇವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು, ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಂಥ ದೊಡ್ಡ ದೊಡ್ಡ ವಿಷಯಗಳು ಪ್ರಸ್ತಾಪ ಮಾಡುವಂಥ ಸಂದರ್ಭದಲ್ಲಿ ಬೇಡದಿರೋ ವಿಷಯಗಳ ಪ್ರಸ್ತಾಪ ಮಾಡೋದು ಇದು ಅಕ್ಷಮ್ಯ ಅಪರಾಧ. ಯಾಕಂದರೆ ಉರಿಯೋ ಬೆಂಕಿ ಮೇಲೆ ಪೆಟ್ರೋಲು ಮತ್ತು ಸೀಮೆಎಣ್ಣೆ, ಈ ವಿಷಪೂರಿತ ಆಹಾರ ಸುರಿದಂಗೆ ಆಗ್ತೈತೆ ಇದು. ನಿಜವಾಗ್ಲೂ ಇದು ಇದು ಅವಿವೇಕಿಗಳು ಮಾಡುವಂಥ ಕೆಲಸ, ಅವೈಜ್ಞಾನಿಕವಾಗಿ ಮಾಡುವಂಥ ಕೆಲಸ. ಇಂಥ ಈ ಥರ ನಶ್ ನಕ್ಷಕುನಿ ಶಕುನಿಗಳ ಆಟ ಆಡೋ ಅಂಥವ್ರಿಗೆ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸ್ತೇವೆ.
ನಲವತ್ತು ವರ್ಷದ ರಾಜಕೀಯ ಸಿದ್ದರಾಮಯ್ಯ ಅದಕ್ಕೆ ಕಪ್ಪು ಚುಕ್ಕೆ ಇರಲಿಲ್ಲ. ಎಲ್ಲ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಅಪಪ್ರಚಾರ.
ಆಮೇಲೆ ಸಿದ್ದರಾಮಯ್ಯನವರು ಒಂಚೂರು ನಲವತ್ತು ವರ್ಷ ಪಾರದರ್ಶಕ ಆಡಳಿತ ಮಾಡಿದಿರಿ, ವಕೀಲರಾಗಿದ್ದೀರಿ, ನಿಮ್ಮ ಎಡಬಲ ಇರ್ತಕ್ಕಂಥ ನಿಮ್ಮ ಅಭಿಮಾನಿಗಳನ್ನ ಅವ್ರ ಮೇಲೆ ನೀವು ಒಂದು ಕಣ್ಣಿಡಬೇಕು. ಆಮೇಲೆ ನಿಮ್ಮನ್ನ ಯಾರು ಮೆಚ್ಚುಗೆ ಗಳಿಸೋಕ್ಕೋಸ್ಕರ ಹಸಿ ಅಧಿಕಾರಿಗಳು ಚಮಚ ಹಿಡಿತಾರೆ, ಅಧಿಕಾರಿಗಳು ಬಕೆಟ್ ಹಿಡಿತಾರೆ, ಅವ್ರ ಮೇಲೆ ನೀವು ಒಂದು ಕಣ್ಣಿಡಬೇಕು ಅಂತ ಈ ಒಳ್ಳೆ ಉತ್ತಮವಾದಂಥ ಆಡಳಿತ ಮಾಡೋರಿಗೆ ನಾವು ಎಚ್ಚರಿಕೆ ಕೊಡ್ತೀವಿ, ಒಂದು ಸಂದೇಶ ರವಾನೆ ಮಾಡ್ತೇವೆ.
ಸಿದ್ದರಾಮಯ್ಯನವರು ಪಾರದರ್ಶಕ ಆಡಳಿತ ಮಾಡಿದಿರಿ, ವಕೀಲರಾಗಿದ್ದೀರಿ, ನಿಮ್ಮ ಎಡಬಲ ಇರ್ತಕ್ಕಂಥ ನಿಮ್ಮ ಅಭಿಮಾನಿಗಳನ್ನ ಅವ್ರ ಮೇಲೆ ನೀವು ಕಣ್ಣಿಡಬೇಕು. ಪ್ರಧಾನಮಂತ್ರಿಗಳಾಗುವಂತ ಮುನ್ಸೂಚನೆಗಳು ಕಾಣ್ತಾ ಇದೆ.
ಚಮಚಗಿರಿ ಕೆಲಸ ಮಾಡ್ತಾ ಇದ್ದಾರೆ, ಬಕೆಟ್ ಹಿಡಿಯುವಂತ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಸಿದ್ದರಾಮಯ್ಯನವರು ಮೂವತ್ತು ಜಿಲ್ಲೆಗೆ ಮುಖ್ಯಮಂತ್ರಿಗಳಾಗಿರೋದು, ಕರ್ನಾಟಕ ನಾಡಿಗೆ ಮುಖ್ಯಮಂತ್ರಿಗಳಾಗಿರೋದು, ಅವ್ರಿಗೆ ಅವ್ರ ಗಮನಕ್ಕೆ ಬಂದಿಲ್ಲ ಅಂತ ನಾವು ಇಟ್ಕೋತೀವಿ. ಆದರೆ ಇಲ್ಲಿ ಚಮಚಗಿರಿ ಕೆಲಸ ಮಾಡ್ತಾ ಇದ್ದಾರೆ, ಬಕೆಟ್ ಹಿಡಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಮಾಡೋ ಬೇಜವಾಬ್ದಾರಿತನದಿಂದ ಈ ಪ್ರಾಮಾಣಿಕ ಜನರಿಗೆ, ಪ್ರಾಮಾಣಿಕ ರಾಜಕಾರಣಿಗಳಿಗೆ ಮುಜುಗರ ಉಂಟಾಗುತ್ತೆ. ಈಗ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮೊದಲನೇ ಆರೋಪಿಯಾಗಿ ಸಿದ್ದರಾಮಯ್ಯನವರು ಮುಂಚೂಣಿಲಿದ್ದಾರೆ. ಆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರ್ತಕ್ಕಂಥ ಅಕ್ರಮ ಭ್ರಷ್ಟಾಚಾರದಿಂದ ಹೊರಬರಲಿ, ಪ್ರಧಾನಮಂತ್ರಿಗಳಾಗುವಂಥ ಮುನ್ಸೂಚನೆಗಳು ಕಾಣ್ತಾ.